ಈಗ ಬಿ ಜೆ ಪಿಯವರು ಅಭಿವೃದ್ಧಿ ಕಡೆಗೆ, ರೈತರ ಬಗ್ಗೆ ಚಿಂತನೆ ಮಾಡಿ ಆ ಕಡೆಗೆ ಅಂಥ ಮಂತ್ರಗಳನ್ನು ಹೇಳ್ಬೇಕಾಗಿತ್ತು. ಆದರೆ ಆಧ್ಯಾತ್ಮಿಕದ ಕಡೆಗೆ ಅಷ್ಟೇ ಮಾತ್ರ ಜನರನ್ನು ಕಂಡೊಯ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಈಗ ಹಿಂದೆನೂ ಸಹ ಆ ಆ ಸರಿ ಲೋಕಸಭಾ ಚುನಾವಣೆಗೆ ಒಂದು ಮಂತ್ರವನ್ನು ತಗೊಂಡ್ರು. ಈ ಸರಿ ಲೋಕಸಭಾ ಚುನಾವಣೆಗೆ ನಮ್ಮ ಶ್ರೀರಾಮ ರಾಮನ ದೇವಸ್ಥಾನವನ್ನು ಇವತ್ತು ಅದನ್ನು ಬಳಕೆ ಮಾಡ್ಕೊಳಕ್ಕೆ ಅದು ಹೋಗ್ತಾರೆ. ಆದರೆ ನಾವು ಹೇಳೋದು ರಾಮ ಮಂದಿರ ಬೇಕು, ಬೇಡ ಅನ್ನಲ್ಲ ನಾವು. ಆ ಬೇಕು ಅನ್ನೋದ್ರ ಬಗ್ಗೆ ಅದಕ್ಕೆ ಹೆಚ್ಚು ಒತ್ತು ಕೊಡೋದು ಅಂದ್ರೆ ಅದರಿಂದ ಏನು ದೇಶ ಉದ್ಧಾರ ಆಗಲ್ಲ. ಅದನ್ನು ನಾವು ಆಧ್ಯಾತ್ಮಿಕವಾಗಿ ಚಿಂತನೆ ಮಾಡಿ ಅದನ್ನು ಪಜ್ ಭಜನೆ ಮಾಡೋದು, ನಾವು ಧ್ಯಾನ ಮಾಡೋದು ಮಾಡೋಣ ಒಂದು ಭಾಗ. ಈ ದೇಶದಲ್ಲಿ ರೈತರ ಬಗ್ಗೆ ಚಿಂತನೆ ಮಾಡಬೇಕು, ಯುವಕರ ಬಗ್ಗೆ ಚಿಂತನೆ ಮಾಡೋದ್ರ ಬಗ್ಗೆ ಒಂದು ಸರಿನೂ ಸಹ ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿ ಪ್ರಧಾನಮಂತ್ರಿಗಳು ಸಹ ತಾವು ಹೇಳಿಕೆ ಕೊಡ್ಬೇಕು. ಯಾಕಂದರೆ ಕೊರೋನಾ ಸಂದರ್ಭದಲ್ಲಿ ತಾವು ಹೇಳಿದ್ರಿ ಏನಂತ, ತಟ್ಟಿ ಬಾರಿಸ್ರಿ, ಗಂಟೆ ಬಾರಿಸ್ರಿ, ಕೊರೋನಾ ಹೋಗತ್ತಂದ್ರಿ. ಅದಕ್ಕೆ ಎಷ್ಟು ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಇವತ್ತು ಖರ್ಚಾತು ಆಸ್ಪತ್ರೆಗಳಿಗೆ. ಇವತ್ತು ರೋಗಿಗಳು ಎಷ್ಟೋ ಲಕ್ಷಾಂತರ ಜನ ಸತ್ತರು. ಅಂಥ ಒಂದು ಸಂದೇಶ ತಾವು ದಯಮಾಡಿ ವಿನಂತಿ, ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕಂಥ ಸಂದೇಶ ಕೊಡಬೇಡ್ರಿ. ವೈಜ್ಞಾನಿಕವಾಗಿರ್ತಕ್ಕಂಥ, ವೈಜ್ಞಾನಿಕವಾಗಿ ಚಿಂತನೆ ಉಳ್ಳಂಥ ಒಂದು ಸಂದೇಶವನ್ನು ಈ ದೇಶದ ಜನತೆಗೆ ಕೊಡ್ಬೇಕಂತ ನಾಳೆ ನಾನು ದೇಶದ ಪ್ರಧಾನಮಂತ್ರಿಗಳಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಯಾಕಂದರೆ ಇವತ್ತು ಇವತ್ತು ಬೇರೆ ಬೇರೆ ದೇಶ ಬ ಎಲ್ಲವೂ ಸಹ ಏನಾದರೂ ಇವತ್ತು ಪ್ರಗತಿ ಹೊಂದಿದಾವಂದರೆ ವೈಜ್ಞಾನಿಕ ಚಿಂತನೆಯನ್ನು ಇಟ್ಕೊಂಡು ಆಗಿರ್ತಕ್ಕಂಥದ್ದು ನಮ್ಮ ಕಣ್ಮುಂದಿದಾವೆ. ನಾವು ನಮ್ಮ ದೇಶ ಆಧ್ಯಾತ್ಮಿಕದಲ್ಲಿ ಐತಿ ಮತ್ತು ವೈಜ್ಞಾನಿಕಲ್ಲಿ ಬರಬೇಕು. ಅದಕ್ಕೆ ಯಾವ್ದಕ್ಕೆ ಒತ್ತು ಕೊಡು ಒತ್ತು ಕೊಡ್ಬೇಕು ಅದ್ರ ಕಡೆ ಕೊಡ್ತಾ ಇಲ್ಲ. ಅದರಿಂದ ಇವತ್ತು ನೋಡಿದರೆ ನಾವು ಏನು ಸಿದ್ದರಾಮಯ್ಯ ಸಾಹೇಬ್ರ ಅಕ್ಕಿ ಕೊಟ್ಟಿರ್ತಕ್ಕಂಥ ಅಕ್ಕಿಯನ್ನು ತಗೊಂಡು ಇವತ್ತು ಇವತ್ತು ಎಲ್ಲ ರಾಜ್ಯ ತುಂಬ ಎಲ್ಲ ಅದನ್ನು ಕ ಅರಶಿನ ಹಚ್ಚಿ ಇವತ್ತು ಅಕ್ಕಿನ ಇವತ್ತು ಎಲ್ಲರಿಗೂ ಕೊಡ್ತಾಯಿದ್ದಾರೆ. ಮಂತ್ರ ಹಾಕ್ತಕ್ಕಂದು ಇವತ್ತು ಸಿದ್ದರಾಮಯ್ಯ ಅಕ್ಕಿಯನ್ನು ಕೊಡ್ತಕ್ಕಂತ ಹೊಂಟವ್ರೆ. ಇವೆಲ್ಲ ಬೇಕಾ? ಏನೋ ನಾವು ಹೋಗೋಣ, ನಾವು ಹೋಗ್ತೇವೆ ಅಯೋಧ್ಯಕ್ಕೆ ಹೋಗಿ ನಾವು ಯಾರೋ ರಾಮನಿಗೆ ಕೈ ಮುಗಿದು ಬರ್ತೇವೆ ಬೇಕಾದ್ರೆ ಮುಂದೆ ಹೋದ ಓಪನ್ ಆದಮೇಲೆ. ಅದನ್ನು ರಾಜಕೀಯಕ್ಕೆ ಬಳಸ್ಕೊಳ್ತಕ್ಕಂಥ ಕೆಲಸ ತಾವು ದಯಮಾಡಿ ಈ ಯಾರ ರಾಮನಾಗಲಿ, ಸೀತೆ ಆಗಲಿ, ಲಕ್ಷ್ಮಣಗಾಗಲಿ, ಹನುಮಂತನಾಗಲಿ ಯಾರು ಬಳಸ್ಕೋಬಾರ್ದು. ಅದು ಯಾವುದೇ ರಾಜಕೀಯ ಪಕ್ಷನೂ ಬಳಸ್ಕೋಬಾರ್ದು ಅಂತ ನನ್ನ ಕಳಕಳಿಯ ಮನವಿ. ಅಂಥ ಕಡೆಗೆ ಗಮನಹರಿಸಿ ನಮಗೀಗ ನಮಗೆ ಮೊದಲನೇ ಬೇಕಾಗಿರೋದು ಲಕ್ಷಾಂತರ ಎಕರೆ ಭೂಮಿಯಲ್ಲಿ ಉದ್ಯೋಗವನ್ನು ಕೊಡ್ತಕ್ಕಂಥ ಕಾರ್ಖಾನೆಗಳು ಕಟ್ಟ ಕಡೆಗೆ ಚಿಂತನೆ ಮಾಡಿರಿ. ಮತ್ತು ಈಗ ನಮಗೆ ಬರಗಾಲ ಬಂದೈತಿ, ರಾಜ್ಯದಲ್ಲಿ ಬರ ಐತಿ. ಈ ಹಿಂದೆ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿ ಎಪ್ಪತ್ತೆರಡು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿ ರೈತರು ಮಾಡಿದರು. ದಯಮಾಡಿ ನೀವು ಈಗ ಇದೊಂದು ಒಂದು ಸರಿ ಇದೊಂದು ಈಗ ಮುಂದೆ ಚುನಾವಣೆ ಐತಿ, ಯಾವ್ದು ಲೋಕಸಭಾ ಚುನಾವಣೆ, ರೈತರು ಸಾಲ ಮನ್ನಾ ಮಾಡಿ. ಈಗ ರೈತರು ನಮ್ಮ ರಾಜ್ಯದಲ್ಲಿ ಕಂಗಾಲಾಗಿ ಹೋಗ್ಬಿಟ್ರೆ. ಈಗ ಅವ್ರಿಗೇನು ಇಲ್ಲ, ನಿರ್ಗತಿಕರಾಗ್ಬಿಟ್ರೆ. ಅಂಥ ಸಂದರ್ಭದಲ್ಲಿ ಈಗ ನಮ್ಮ ರಾಜ್ಯದ ರೈತರ ಸಾಲ ಮನ್ನಾದ್ರೂ ಮಾಡ್ಬೇಕಂತ ನಾನು ಪ್ರಧಾನಮಂತ್ರಿಗಳಿಗೆ ಮನವಿ ಮಾಡ್ತೇನೆ. ಅದ್ರ ಕಡೆ ಗಮನ ಹರಿಸಿ ಮತ್ತು ಅದ್ರ ಜೊತೆಗೆ ಏನು ಬರ ಬಂದಿರತಕ್ಕಂಥದ್ದು ಏನು ಇವತ್ತು ನಮ್ಮ ರಾಜ್ಯದಲ್ಲಿ ಛಾಯೆ ಮೂಡಿದೆಲ್ಲ, ಇವತ್ತೆಲ್ಲ ತಾವು ಕೇಂದ್ರ ತಂಡಗಳು ಬಂದು ಈಗೆಲ್ಲ ಅಧ್ಯಯನ ಮಾಡ್ಕೊಂಡು ಹೋಗಿದ್ದಾರೆ. ಮತ್ತು ನಮ್ಮ ಬಿ ಜೆ ಪಿ ನಾಯಕರುಗಳು ಸಹ, ಗೌರವಾನ್ವಿತ ನಾಯಕರುಗಳು ಬಂದು ಇಡೀ ರಾಜ್ಯ ತುಂಬ ಅದು ಅಧ್ಯಯನ ಮಾಡ್ಕೊಂಡ್ರು. ಮೊನ್ನೆ ನಿನ್ನೆನೂ ಸಹ ನಮ್ಮ ಮಾಯಕೊಂಡ ಕ್ಷೇತ್ರಕ್ಕೆ ನಮ್ಮ ಗ ಏನು ರಾಜ್ಯಾಧ್ಯಕ್ಷರು ಬಂದು, ಬಿ ಜೆ ಪಿ ರಾಜ್ಯಾಧ್ಯಕ್ಷರು ಬಂದು ಅವರು ವೀಕ್ಷಣೆ ಮಾಡ್ಕೊಂಡು ಹೋಗಿದ್ದಾರೆ.
ನಿನ್ನೆ ಮಾಯಕೊಂಡ ಕ್ಷೇತ್ರದಲ್ಲಿ.
ಮಾಡಲಿ, ಬೇಡಲ್ಲ, ಆದ್ರೆ ಮಾಡೋದ್ರ ಜೊತೆಗೆ ಈ ದೇಶದ ಪ್ರಧಾನಮಂತ್ರಿ ಮತ್ತು ಗೃಹ ಸಚಿವರ ಹತ್ರ ಹೋಗಿ ಮನವಿ ಮಾಡಿ ಈ ರೈತರಿಗೆ ಕೂಡಲೇ ಹಿಂದೆ ಯಾವ ರೀತಿ, ಹಿಂದೆ ನಾವು ಸಹ ಯು ಪಿ ಎ ಗೌರ್ಮೆಂಟ್ ಇದ್ದಾಗ ಬರಗಾಲ ಬಂದಾಗ ಅದಕ್ಕೆ ಸರ್ ಮ್ಯಾಚಿಂಗ್ ಗ್ರ್ಯಾಂಟ್ ಕೊಟ್ಟವಿ, ಪರಿಹಾರ ಬರಕ್ಕೆ. ಆ ರೀತಿ ಕೊಡ್ತಕ್ಕಂಥದ್ದು ಕೂಡ ನನ್ನ ಇವತ್ತು ಸರ್ಕಾರ, ಕೇಂದ್ರ ಸರ್ಕಾರ ಯಾಕೆ ಮಲ್ತಾ ಇದ್ದು ಅಂತ ತೋರಿಸ್ತದೆ. ಈಗಾಗಲೇ ಎರಡು ವಾರದಿಂದ ನಮ್ಮ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳು ಭೇಟಿ ಮಾಡಿ ಬಂದರೆ ಆದರೂ ಸಹ ಅದಕ್ಕೆ ಸ್ಪಂದನೆ ಇಲ್ಲ. ದಯಮಾಡಿ ಬರದ ಒಂದು ಏನು ಬ ಹಣವನ್ನು ಕೂಡಲೇ ಬಿಡುಗಡೆ ಮಾಡೋಕ್ಕಂತಂದೇಳಿ ನಾನು ಪ್ರಧಾನಮಂತ್ರಿಗಳು ಒತ್ತಾಯ ಮನವಿ ಮಾಡ್ತಾ ಇದ್ದೀನಿ. ಈ ರಾಜ್ಯದ ಮುಖ್ಯಮಂತ್ರಿ ಗೌರವ ಕರೆದಲ್ಲ ಅಂದ್ರೆ ಇಡೀ ಆರು ಕೋಟಿ ಏಳು ಕೋಟಿ ಜನರಿಗೆ ಅಪಮಾನ ಮಾಡ್ದಂಗೆ. ಒಬ್ಬ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಕರೆದ್ರೆ ಇಡೀ ನಮ್ಮ ರಾಜ್ಯದ ಎಲ್ಲ ಜನತೆ ಕರೆದಂಗೆ. ಹಂಗಾಗಿ ರಾಜ್ಯದ ಮುಖ್ಯಮಂತ್ರಿ ಕರಿಬೇಕಾಯಿತು. ಅದರಲ್ಲಿ ಸಹ ರಾಜಕೀಯ ಮಾಡಬಾರ್ದು. ಗೌರವಾನ್ವಿತ ಮುಖ್ಯಮಂತ್ರಿ ಕರೆದ್ರೆ ಅವರು ಸಹ ಅವ್ರು ಹೇಳಿದಾರೆ ರಾಮ ಮಂದಿರ ಕಟ್ಟಿದ್ದು ನಮಗೆ ಒಳ್ಳೆಯದೇ, ಆದರೆ ಅದನ್ನು ರಾಜಕೀಯಕ್ಕೆ ಬಳಸ್ಕೋಬೇಡ್ರಿ ಅಂತಕ್ಕಂಥದ್ದು ನಾವು ಮನವಿ ಮಾಡ್ತೀವಿ. Thank you.